ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಳಸಿ ಮಂಜರಿಯ ಬತ್ತಿಯನ್ನು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ. ಕಾರ್ತಿಕ ಮತ್ತು ಮಾರ್ಗಶಿರ ಮಾಸದಾಗ ತುಳಸಿಯ ಮಹತ್ವ ಭಾಳನೇ ಅದ. ಹಾಗಾಗಿ ಅದೆರಡು ಮಾಸದಾಗೂ ನೀವು ತುಳಸಿ ಕಾಷ್ಟದ ಬತ್ತಿ ಮತ್ತು ತುಳಸಿ ಮಂಜರಿ ಬತ್ತಿ ಹಚ್ಚಿದ್ರೆ ವಿಶೇಷ ಫಲ ಅದ. ಸೊ ಅದನ್ನು ನಾವು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಫಸ್ಟು ಗಿಡದಿಂದ ನಮ್ಮ ಯಜಮಾನರು ತುಳಸಿ ಮಂಜರಿನ ನಂಗೆ ತಂದು ಕೊಟ್ಟಾರ. ತುಳಸಿ ಮಂಜರಿ ಇದು ಇನ್ನೂ ಭಾಳಷ್ಟು ಅವ ತುಳಸಿ ಮಂಜರಿ. ಈ ತುಳಸಿ ಮಂಜರಿಯಿಂದ ಯಾವ ಥರ ಬತ್ತಿ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಫಸ್ಟು ಒಂದು ತುಳಸಿ ಮಂಜರಿನ ತಗೊಂಡು, ಕಾಣಿಸ್ತದೆ ಅನ್ಕೋತೀನಿ, ತುಳಸಿ ಮಂಜರಿನ ತಗೊಂಡು ಏನು ಮಾಡಬೇಕು, ಇದನ್ನೆಲ್ಲ ಹಿಂಗೆ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡಾಗ ಏನಾಯಿತು, ಇಲ್ಲಿ ನಮಗೆ ಕಡ್ಡಿ ರೂಪದಲ್ಲಿ ಸಿಕ್ತು. ಇದಕ್ಕೆ ಇವಾಗ ನಾವೇನು ಮಾಡಬೇಕು, ಸುತ್ತಿ ಬತ್ತಿನ ಮಾಡಬೇಕು. ಅದು ಯಾವ ಥರ ಅಂತ ಅಂದ್ಕೊಂಡು ಭಾಳ ಸರಳದ. ಬತ್ತಿ ಮಾಡ್ಲಿಕ್ಕೆ ಬಂದವರಿಗಂತೂ ಇನ್ನೂ ಸರಳ. ಬತ್ತಿ ಮಾಡ್ಲಿಕ್ಕೆ ಬರದೇ ಇರೋರು ಕೂಡ ಈ ಬತ್ತಿನ ಮಾಡಿ ಹಚ್ಬೋದು. ಯಾರ್ಯಾರ ಮನೇಲಿ ಗಿಡ ಅದನೋ ಅವರೆಲ್ಲರೂ ಮಂಜರಿನ ತೆಕ್ಕೊಂಡು, ಕಾರ್ತಿಕ ಮಾಸ ಮುಗಿದು ಹೋಗ್ಯದ, ಮಾರ್ಗಶಿರ ಮಾಸ ಅದ. ಮಾರ್ಗಶಿರ ಮಾಸದಾಗ ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಅವರವರು ಈ ತುಳಸಿ ಮಂಜರಿ ಬತ್ತಿನ ಮಾಡಿ ಹಚ್ಚಿರಿ, ವಿಶೇಷ ಫಲ ಅದ. ಧನ್ಯವಾದಗಳು.